ಈ ಎಂಜಾಯ್ಮೆಂಟನ್ನು ಸವಿಲಿಕ್ಕೆ ನನಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ನಮ್ಮ ಸಿಸ್ಟರ್ದು ಅಕ್ಕನ ಬಳಗದ ಏನು ಕಮಿಟಿ ಇದೆ ಅಲ್ಲ, ಅವ್ರದ್ದೆಲ್ಲ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಭಾಳ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಇದು ಹಾಗೆ ಕಂಟಿನ್ಯೂ ಆಗಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ, ಸಾಯಿನ ಹತ್ರ ಪ್ರಾರ್ಥಿಸ್ತೇನೆ. ಹಾಗೆ ಇನ್ನೊಂದು <laughs> ಉಪ್ಪಿಟ್ಟು ಉದುರು ಭಾಳ, ಉಳ್ಳಾಗಡ್ಡಿ ಪದರ್ ಭಾಳ, ಭೀಮನಗೌಡ್ರ ಹೆಸರು ಹೇಳಿಕೆ ಖುಷಿ ಭಾಳ.
ಖುಷಿ ಬಹಳ. ಗಾಡ್.
ನಾವು ಎಲ್ಲರೂ ಕೂಡಿ ವಿಜಯಪುರದಿಂದ ಬಂದಿದ್ದೇವೆ. ಇದು ನೋಡ್ಬೇಕಂತ ತುಂಬ ದಿನದಿಂದ ಆಸೆ ಇತ್ತು. ನಾವು ಇಂದು ಒಂದು ಸಂಕಲ್ಪ ಮಾಡಿದ್ದೇವೆ. ನಾವು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ರೇಣು ಅಕ್ಕ ಅಂತಿದ್ದಾರೆ, ಅವ್ರದ್ದು ತೋಟ ಸಾಯಿ ಭವನ್ ಗುಡಿ ಮಂದಿರ ಹತ್ತಿರ ಅವ್ರದ್ದು ರೋಡಿಗೆ ದೊಡ್ಡ ತೋಟ ಇದೆ, ಅಲ್ಲಿ ಮಾಡಬೇಕು.
ಮಂದಿರ
ಮುಂದಿನ ವರ್ಷ ಅನುಕ ನಾವು ಆದಷ್ಟು ಮಾಡುವಂಥ ಪ್ರಯತ್ನ ಮಾಡ್ತೀವಿ. ನಾವೆಲ್ಲರೂ ಕೂಡಿ ಮತ್ತೆ ಇದೇ ರೀತಿ ಕೂಡಿ ಅಲ್ಲಿ ಮಾತು ಮಾಡ್ತೀವಿ. ಇಲ್ಲಿನೂ ವಿಜಯಪುರ ಜಿಲ್ಲೆಯಲ್ಲಿ ಒಂದು ನಮ್ದು ಇದು ಸಾಹಿ ಮಾಳ ಆಗಲಿ ಅಂಥೇಳಿ ನಮ್ದೆಲ್ಲರದು ಸಂಕಲ್ಪದ ಮಾಡು ಇಚ್ಛೆ ಅಂತೂ ಎಲ್ಲರೂ ಕೂಡಿ ಮಾಡ್ತೀವಿ.
ಮಾದರಿ ಮಾದರಿ ನಿಸರ್ಗ ತಾಣ,
ಇನ್ನು ಹೆಸರು
ಎಮ್ಮೆ ಹೆಸರು
ಬಹುಬೇಗ ನಿಸರ್ಗ ತಾಣ ಅದು ಒಂದು ಆಗ್ಲಿ ಅಂತ.
ಹಾಂ, ನಮ್ಮ ಸಾಯಿಬಾಬಾನ ಆಶೀರ್ವಾದ ಮತ್ತು ಸಿದ್ದೇಶ್ವರಪ್ಪರ ಆಶೀರ್ವಾದದಿಂದ ನಾವು ಆದಷ್ಟು ಬೇಗ ನಾವು ಒಂದು ಸಾಹಿ ಮಾಳ ಅಂಥೇಳಿ ಸಿದ್ದೇಶ್ವರ ಅಕ್ಕನ ಬಳಗದಿಂದ ಎಲ್ಲರೂ ಕೂಡಿ ನಾವು ಮಾಡ್ಬೇಕಂಥೇಳಿ ನಮ್ಮ ಇಚ್ಛೆ ಇದೆ.
ನೀರಿನಲ್ಲಿರುವುದು ಮೀನು. ಸಿದ್ದೇಶ್ವರ ಅಕ್ಕನ ಬಳಗದ ವತಿಯಿಂದ
ನೀರಿನಲ್ಲಿ ಇರುವುದು ಮೇನು, ಹೆಣ್ಣು ಮಕ್ಕಳು ಹಾಕುವುದು ಹೆರಳು. ಮಹೇಶ್ವರ ಹೆಸರು ಹೇಳ್ತೀನಿ, ನಿಮ್ಮೆಲ್ಲರ ಎದುರು.
ನಿಮ್ಮೆಲ್ಲರ ಎದುರು. ಓಕೆ, ಹಾಡು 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 ಹೇಳ್ರಿ ಒಂದು ಹಾಡು ಹೇಳ್ರಿ ಏನಾರ ಯಾವ್ದಾರ ಹಾಡ್ರಿ ಒಂದು ಜಾನಪದ.
ಶೀತ್ನಿ ಯಾವುದು ಸಂಕ್ರಾಂತಿ ಬಂತು ಇಗೋ ಇಗೋ ಏನು
ಬಂತಿಂಗು ಈಗ
ಮನಸ್ಸಲ್ಲಿ ಮನಸೂರತೋ ಎಳ್ಳು ಬೆಲ್ಲ ಊಗಾಯಿತು, ಕೊಟ್ಟು ತಗೋ ಮಾತಾಯಿತು, ಮಾತಾಯಿತು ಮುತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಕಂಬುಗಳು ಬಾಂಬ್
ರಥೋ ಎಳ್ಳು ಆಯಿತು ತಂಕೋ ಆಯಿತು ತಾಯಿತು ಎಲ್ಲ ಐತೆ. ಜೋ ಜೋ ಯೋಲ ಜೋ ಜೋ ಜೋ
ಸುಂಕ.
ಸೋಮವಾರ
ಹಿಂಗ್ ಹಿಡೀರಿ, ಹಿಂಗ್ ಹಿಡೀರಿ ಫೋಟೋ ಮತ್ತು
ಹಂಗೆ ಬೇಡ್ರಿ, ಈಗ ಬೇರೆ ಬೇರೆ ಬೇಡ ಇಡ್ರಿ, ಇದೆಲ್ಲ ಇದ್ರಾಗ ಇಡ್ರಿ, ಹಂಗೆ ಬೇಡ, ನ್ಯಾಚುರಲ್ ಇದು ತಗೊಳ್ಳೋಣ. ಬರ್ರಿ ಬರ್ರಿ, ಇಲ್ಲ ಇದಂತೆ ಬರ್ರಿ, ಎಲ್ಲರೂ ಎದ್ದಿಲ್ರಿ,
ಸುಗ್ಗಿ ಹಾಡಿನಂತೆ ನೀ ಬಂದೆ ನನ್ನ ಬಾಳಿಗೆ.
ಬರ್ರಿ, ಎಲ್ಲರೂ ಎದ್ದಿಲ್ರಿ. ಆ ಕಡೆ ಇವ್ರು ಬರ್ಬೇಕು ಹಿಂಗ ಸೈಡು, ನೀವು ಸ್ವಲ್ಪ ಸೈಡ್ ಬರ್ರಿ, ನಿಮ್ ಇವ್ರ ಸೈಡ್ ಇವರು. ಇಲ್ಲ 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 ರೇಣಕರ ಸ್ವಲ್ಪ ಅಷ್ಟೇ, ಹಾ ಸ್ವಲ್ಪ ಸೈಡು ತಡ್ ತಡ್ರಿ ಒಬ್ರು.
ಗಿಡ್ಡನವ್ರು ಮಾಡ್ರಿ.
ಆ
ಗಿಡ್ಡ ಮುಂದ
ಇಲ್ಲಿ ಮುಂದೆ ನೀವು ಮುಂದೆ ಬರ್ತೀರಲ್ಲ, ಇಲ್ಲಿ ಬಂದಾಗ ಹಿಂಗ್ ಮಾಡಿ, ಹಿಂಗ್ ಮಾಡಿ ಹಿಂಗ್ ಕೆಳಗಡೆ ಹಿಂಗ್ ತಗೊಂಡು ಮುಂದೆ ಹೋಗ್ರಿ. ನಿಮ್ಮ ಶರಗನ್ನ ಮೇಲೆ ತಗೊಂಡು ಮತ್ತೆ ಕೆಳಗೆ ಬರ್ರಿ ನೀವು ಮುಂದೆ.
ಈಗ ಒಂದ್ ರೌಂಡ್ ಬರ್ಬೇಕಲ್ಲ ಫಸ್ಟ್.
ಹಾ, ಒಂದ್ ರೌಂಡ್ ಬರ್ಬೇಕ್ರಿ ಎಲ್ಲರೂ. ಹಾ, start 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 start. ನಂದು ತಲೆ ಭಾಳ ಇದು ಆಗ್ಯದೇನ್ರಿ?
ಇಲ್ಲ, ಸ್ವಲ್ಪ ಹಿಂದೆ ಹಾಕೊಂಡ್ ಬಿಡ್ರಿ, ಇಲ್ರಿ ಹಿಂಗ್ ಸೈಡಿಗೆ ತಗೋರಿ. ಹಾ.
ನಮ್ ಕರ್ಮ ಸ್ಟೈಲ್ ಮಾಡ್ರಿ ಮಾಡ್ರಿ, ಸ್ಟೈಲ್ ಮಾಡ್ಕೊಳ್ರಿ. ನಿಮ್ಗೆ ಹೆಂಗ ಅನ್ಸ ಮಾಡ್ರಿ ಮಾಡ್ರಿ, ಬೆಸ್ಟ್ ಮಾಡ್ರಿ ಮಾಡ್ರಿ ಮಾಡ್ರಿ. ಹಾ ಹಿಡ್ಕೊಳ್ರಿ ಭಯ, ನಾವು ಕೂಡಿ ಆಡ್ತೀವಿ. ಒಂದ್ ನಿಮಿಷ ಹಿಡ್ಕೊರಿ ಭಯ.
ನೋಡಿ ಇಲ್ಲಿ ಶ್ರೀ ಸಿದ್ದೇಶ್ವರ ಅಪ್ಪಾಜಿ ಮಹಿಳಾ ಮಂಡಳ ವಿಜಯಪುರದಿಂದ ಕೆಲವು ಸುಂದರ ಕ್ಷಣಗಳನ್ನು ಕಳೀತಾ ಇದ್ದಾರೆ, ಆಟ ಆಡ್ತಾ ಇದ್ದಾರೆ ಎಲ್ಲ ಅಕ್ಕ ತಂಗಿಯರ ಬಳಗ ಇದು. ನೋಡಿ ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಇಲ್ಲಿ. ಅದ್ಭುತ ನಜಾರ. ಅಭಿಷೇಕ್ ಮಾಳಾ ಸೋಲಾಪುರದಿಂದ ಇದು ನಿಮಗೆ ತೋರಿಸ್ತಾ ಇದ್ದಿದ್ದೇವೆ ನಾವು. ಇದು ಸೋಲಾಪುರದಿಂದ ಒಂದು 10 ಕಿಲೋಮೀಟ್ರ್ ಇದೆ, ಅಂದರೆ 10-15 ಕಿಲೋಮೀಟ್ರ್ ಸೋಲಾಪುರದಿಂದ, ಆ ಕಡೆ ಒಂದು 100 ಕಿಲೋಮೀಟ್ರ್, ಅಂದರೆ ಟೋಟಲಿ ವಿಜಯಪುರದಿಂದ 125 ಕಿಲೋಮೀಟ್ರ್ ಇದೆ. ನೋಡಿ ಅದ್ಭುತ. ಹಾಂ ಹಾಂ
ಆ ಮಕ್ಕಳ ಜೊತೆ ಆಡೋದಾದ್ರೆ
ನೋಡಿ ಮಕ್ಕಳು ಸತ ಎಂಜಾಯ್ ಮಾಡ್ತಾ ಇದ್ದಾರೆ ಅವ್ರ ಜೊತೆ. ಕರೀತಾರೆ ನಮ್ಗೆ, ನಂಬರ್ ಹಚ್ಚಿರ್ತಾರ. ಏ ಹಸಿ ಅದಾವು
ಅಲ್ಲ, ಆಮೇಲೆ ಕುಡಿಯೋಣ ಬರ್ರಿ.
ಹೇಳಿ, ನಾ ಕಡೆ ಹೋಗಿ ಕುಂಡಿರ್ತ.
ನೋಡಿ ವೀಕ್ಷಕರೇ, ಇಲ್ಲಿ ಬೆಳಸಿ ಅಂತಾರೆ ನಮ್ಮ KARNATAKAದಲ್ಲಿ, ನಮ್ಮ ಉತ್ತರ KARNATAKAದಲ್ಲಿ ಸೀದ್ನಿ ಅಂತಾರೆ, ಇಲ್ಲಿ ಮಹಾರಾಷ್ಟ್ರದಲ್ಲಿ ಹುರುಡ ಅಂತಾರೆ. ಹಾಂ, ಅಂದರೆ ಶೀತ್ನಿ, ಹುರುಡ, ಬೆಳಸಿ ಎಲ್ಲ ಒಂದೇ. ಅಂದರೆ ಹಸಿ ಇದ್ದಾಗ ಜೋಳನ ಸುಟ್ಟು ತಿನ್ನೋದಕ್ಕೆ ಅದು ಹುರುಡ ಪಾರ್ಟಿ ಅಂತಾರೆ ಮಹಾರಾಷ್ಟ್ರದಾಗ. ಹಾಂ, ಅದನ್ನು ನೋಡಿ. ಹಾಂ, ನೋಡಿ ಇಲ್ಲಿ ಅದು ಹುರುಡ ಅಂದರೆ ಶೀತ್ನಿ ಸುಡೋದು ಕುಣಿ ಮಾಡಿದ್ದಾರೆ ಇವರು.
ಸಿದ್ನಿ ಸುಳಿದು ಕುಣಿ ಮಾಡಿದ್ದಾರೆ, ಅಲ್ಲಿ ಸುಡ್ತಾ ಇದ್ದಾರೆ ಅವರು. ನೋಡಿ ಸುಡ್ತಾ ಇದ್ದಾರೆ. ಅಲ್ಲಿ ಮೇಲ್ಗಡೆ ಕೆಲವರು ಕುಂತು ತಿಂತಾ ಇದ್ದಾರೆ. ಅಲ್ಲಿ ನೋಡಿ ಸಿದ್ನಿ ಅದನ್ನು ಬೆಳಸಿಯನ್ನು ತಿಕ್ಕಿ ಕೊಡ್ತಾ ಇದ್ದಾರೆ ಜನರಿಗೆ. ಅಲ್ಲಿ ಇನ್ನೂ ಬೆಳೆಸಿ ಹಸಿ ಬೆಳೆಸಿ ಅಲ್ಲಿ ಬಿದ್ದಿವೆ ಅಲ್ಲಿ ಮೇಲ್ಗಡೆ. ಇಲ್ಲಿ ನೋಡಿ ಹಾಕ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಹ್ಯಾಂಗೆ ಹಾಕ್ತಾರೆ ನೋಡಿರಿ ಇದನ್ನು. ಇದು ಮೊದಲು ಹಳ್ಳಿಯಲ್ಲಿ ನಮ್ಮ ನಮ್ಮ ತೋಟದಲ್ಲಿ ತಿಂತಿದ್ದೆವು, ಈಗೆಲ್ಲ ಹೋಗಿಬಿಟ್ಟಿವೆ. ಅದು ಇಂಥಲ್ಲಿ ಬಂದು ನಾವು ಮಜಾ ಮಾಡ್ಬೇಕಂತ ಮಾಡಿದ್ದೇವೆ. ನೋಡಿ ಇದನ್ನು ಎಂಥ ಅದ್ಭುತ. ಅಲ್ಲೆಲ್ಲ ಕುಂತು ತಿಂತಾ ಇದ್ದಾರೆ. ಬನ್ನಿ ಉದರ್ಕೆ ಓದಿಕಾಯಂಗೆ ಚಲೋ. ಇನ್ನೊಂದು ರೆಡಿ ಮಾಡಿದ್ದಾರೆ ಇಲ್ಲಿ. ಅದಾದ ಕೂಡಲೇ ಅಂದರೆ ಜನ ಹೆಚ್ಚಿಗೆ ಆಯಿತು ಅಂದರೆ ರಶ್ ಆಯಿತು ಅಂದ್ರೆ ಇದನ್ನು ರೆಡಿ ಮಾಡಿ ಇಟ್ಟಿದ್ದಾರೆ. ಇದನ್ನು ಈಗ ಹಸಿದಾಗಿ ಬೆಳೆಸಿ ಇಲ್ಲಿ ತಂದಿಟ್ಟಿದ್ದಾರೆ. ಇಲ್ಲಿ ಇಲ್ಲಿ ನೋಡ್ಬೋದು ತಾವು, ಹಸಿದಾಗಿ ಎಲ್ಲ ಅದನ್ನು ರೆಡಿ ಮಾಡಿ ಇಟ್ಟಿದ್ದಾರೆ. ಈಗ ಆ ಬೆಳೆಸಿ ಜೊತೆ ತಿನ್ನೋಕ್ಕೆ ಶೇಂಗಾ ಚಟ್ನಿಯನ್ನು ಇದನ್ನು ಮಾಡಿದ್ದಾರೆ ಅಲ್ಲಿ. ಜಾಕೆ ಮಾರ್ಕೆ ಅವನು ನಜ್ದೀಕ್ ಚಪ್ಪಲ್ ಚೋಡಿಯಾ. ನೋಡಿ, ಇದು ಬೆಳೆಸಿ ಜೊತೆ ತಿನ್ನೋಕ್ಕೆ ಕೆಲವೊಂದು ಶೇಂಗಾ, ಹುರಿದಿ ಶೇಂಗಾ, ಖಾರಿ ಶೇಂಗಾ, ಬೇರೆ ಬೇರೆ ಅದು ಬೆಳೆಸಿ ಜೊತೆ ತಿನ್ನೋಕೆ ಕೊಡ್ತಾರೆ ಇದನ್ನು. ಅದ್ಭುತ. ಹಾಂ, ಜಾವೇದ್ ಏನು ಬರೆದಿದ್ದಾರೆ ಅಂದರೆ ಚಲ ಹುರುಡ ಖಾಯಲ ಬಸ, ಅಂದರೆ ಬರ್ರಿ ಬೆಳೆಸಿ ತಿನ್ನೋಕೆ ಕುಂತ್ಕೊಳ್ಳಿ ಅಂದಂಗದು ಮರಾಠಿ ಒಳಗೆ. ಹಾಂ, ನೋಡಿ ಇಲ್ಲಿ ಎಲ್ಲ ಸಿದ್ದೇಶ್ವರ ಮಹಿಳಾ ಮಂಡಳ ಏನೋ ಮಾಡ್ತಾ ಇದ್ದಾರೆ ಇಲ್ಲಿ, ಡಾನ್ಸ್ ಮಾಡ್ತಾ ಇದ್ದಾರೆ ಇಲ್ಲಿ. ನೋಡಿ ಎಷ್ಟು ಜನ ಬಂದಿದ್ದಾರೆ ಇಲ್ಲಿ, ಸಾವಿರಾರು ಜನ. ಅದ್ರಾಗ ಇವತ್ತು ಸಂಡೇ, ಎಲ್ಲ ಮಕ್ಕಳು ಹಾಲಿಡೇ ಇರುತ್ತೆ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಇದು ತಿಂತಾ ಇದ್ದಾರೆ, ಫ್ಯಾಮಿಲಿ ಕುಂತು ಬೆಳೆಸಿ ತಿಂತಾ ಇದ್ದಾರೆ. ಎಲ್ಲ ಆ್ಯಕ್ಟಿವಿಟೀಸ್ ಬೇರೆ ಬೇರೆ. ಇಲ್ಲಿ ನೋಡಿ ಎಲ್ಲ ಗೆಳತಿಯರೆಲ್ಲ.
ಎಲ್ಲ ಮಹಿಳಾ ಮಂಡಳ ಸದಸ್ಯರಿದು. ಹಾಂ ನೋಡಿ, ಈ ಪ್ಲೇಟ್ನಲ್ಲಿ ಖಾರಿ ಶೇಂಗಾ, ಹಿಂಡಿ, ಚಟ್ನಿ, ಬೆಲ್ಲ ಇದೆ, ಕೊಬ್ಬರಿ ಚೂರಿದೆ, ಬೆಳಸಿ ಇದೆ, ಸೀದ್ನಿ ಇದೆ. ಇದಕ್ಕೆ ಹುರುಡ ಪಾಲ್ಟಿ ಅಂತಾರೆ. ಇದು ಜೋಳದ ಕಾಳು, ಇದು ಹಸಿ ಜೋಳದ ಕಾಳು. ಇದು ತಿಂತಾ ಇದ್ದೇವೆ ನೋಡ್ರಿ. ಈಗ ನಾವು ತಿಂತಾ ಇದ್ದೀವಿ, ಭಾಳ ಕ್ಲಾಸ್ ಇವೆ, ನಾನು ತಿಂದು ನೋಡಿದೆ. ನೋಡಿ, ಇದೆಲ್ಲ ಮಹಿಳಾ ಮಂಡಳ ಕೆಳಗೆ ಬೆಳಸಿ ತಿನ್ನಕ್ಕೆ ಕುಂತಿದ್ದಾರೆ. ಬೆಳಸಿ ಅಂತರೂ ಏಕ್ ನಂಬರ್ ಇವೆ. ಅದ್ರ ಜೊತೆ ಶೇಂಗಾ ಚಟ್ನಿ, ಶೇಂಗಾ, ಬೆಲ್ಲ ಎಲ್ಲ ಕೊಟ್ಟಿದ್ದಾರೆ. ಗ್ಲಾಸ್ ಇಲ್ಲಿ ಬಂದಿದ್ದು ವರ್ತ್ ಇದು. ನೀವು ನಮ್ಮ ಮನೆಯೊಳಗೆ, ನಮ್ಮ ತೋಟದೊಳಗೆ ಈ ಥರ ಮಾಡೋಕ್ಕಾಗಲ್ಲ, ಆ ಥರ ಮಾಡಿದ್ದಾರೆ. ಇದೆಲ್ಲ ಆಕಳ ಸಗಣಿ, ಅಂದರೆ ಆಕಳ ಬೆರಣೆಯಲ್ಲಿ ಸುಟ್ಟು ಕೊಡುತ್ತಾರೆ. ಅದ್ಭುತ, ಎಷ್ಟು ತಿಂದರೂ ತಿನ್ಬೇಕನ್ನಿಸುತ್ತೆ. ಅದ್ಭುತ ಟೇಸ್ಟ್ ಇದು, ಭಾಳ ಅದ್ಭುತ ಇದೆ. ಇಲ್ಲಿ ಬರಲೇಬೇಕು ಫ್ಯಾಮ್ಲಿ ಜೊತೆ, ನಿಮ್ಮ ನಿಮ್ಮ ಮಹಿಳಾ ಮಂಡಳ ಜೊತೆ, ಅಲ್ಲಿ ಫ್ಯಾಮ್ಲಿ ಫ್ರೆಂಡ್ಸು ಎಲ್ಲರೂ ಬಂದು ಹೋಗಿ ಇಲ್ಲಿ. ವರ್ತ್ ಇದೆ ಇದು. ನನಗೆ ಭಾಳ ಲೈಕ್ ಐತಿ ಇದು. ನಾನು ಬೆಳೆಸಿ ತಿಂದೆ ಭಾಳ ದಿವಸ ಆಯಿತು, ಭಾಳ ವರ್ಷಗಳ ನಂತರ ಬೆಳೆಸಿ ತಿಂತಾ ಇದ್ದೀನಿ ನಾನು. ಅದ್ಭುತ ನೋಡಿ, ಎಷ್ಟು ಎಂಜಾಯ್ ಇದು. ಭಾಳ ಎಂಜಾಯ್ ಮಾಡ್ತಾಯಿದ್ದೆ ನಾನು. ನಿಸರ್ಗದೊಳಗೆ ಇಂಥ ಆನಂದ ಪಡೆಯುವುದೇ ಒಂದು ದೊಡ್ಡದು. ನೋಡಿ ಬನ್ನಿ ಇಲ್ಲಿ, ಅದ್ಭುತ ನಜಾರ.
ನಾವು ಬಿಜಾಪುರದಿಂದ 20 ಜನ ಬಂದಿದ್ದೇವೆ, ಎಲ್ಲ ಫ್ಯಾಮಿಲಿ ಫ್ರೆಂಡ್ಸು. ಅದ್ಭುತ ಅದ್ಭುತ ಜಾಗದ. ಸಾಯಿ ನೋಡಿ ಮಸ್ತ್ ಮಾಡ್ಯಾರಲ್ರಿ ಸರ್. ನೋಡಿ ಮಕ್ಕಳ ಆಟ. ಹಾಂ.